Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಸೈನ್ಸ್ಗೆ ಯಾವ್ಯಾವ ಬುಕ್ ರೆಫರ್ ಮಾಡ್ತೀನಿ ಮತ್ತು ಯಾವ ರೀತಿ ನೋಟ್ಸ್ ಮಾಡ್ಕೊಂಡಿದ್ದೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ನಾನು ಸೈನ್ಸ್ ಸಬ್ಜೆಕ್ಟ್ಗೆ ಮೂರು ಥರ ನೋಟ್ಸ್ ಮಾಡ್ಕೊಂಡಿದ್ದೀನಿ, ಬಯಾಲಜಿ, ಕೆಮಿಸ್ಟ್ರಿ ಮತ್ತು ಫಿಸಿಕ್ಸ್ ಅಂತ. ನನಗೆ ಯಾವ ರೀತಿ ಓದೋಕ್ಕೆ ಅನುಕೂಲ ಆಗುತ್ತೋ ಆ ರೀತಿ ಶಾರ್ಟಲ್ಲಿ ನೋಟ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಯಾಕಂದರೆ ನಾನು GPSTR ಮತ್ತು HSTRಗೂ ನಂದು B.Ed ಆಗಿದೆ ಅಲ್ವಾ, ಅದಕ್ಕೆ ಪ್ರಿಪೇರ್ ಆಗ್ತಿದ್ದೀನಿ. ಸೊ ಈಗ VAಗೆ ಕಾಲಾಗಿದೆಯಲ್ಲ, ಹಂಗಾಗಿ ಈ ನೋಟ್ಸ್ನೇ ಓದ್ಕೊಳ್ತಾ ಇದ್ದೀನಿ. ಸಾಕು, ಒಂದು ಸೈನ್ಸಲ್ಲಿ ಒಂದು 5ರಿಂದ 10 ಮಾರ್ಕ್ಸ್ ಬರುತ್ತೆ. ಸೊ ಅಪ್ ಟು 6ತಿಂದ 12 ತನಕ ಓದಿದರೆ ಸಾಕು. ನಾನು ಯಾವ್ಯಾವ ರೀತಿ ನೋಟ್ಸ್ ಮಾಡ್ಕೊಂಡಿದ್ದೀನಿ ಅಂತ ಇವಾಗ ತೋರಿಸ್ತೀನಿ. ಈಗ ಫಿಸಿಕ್ಸನ್ನು ಯಾವ ರೀತಿ ನೋಟ್ಸ್ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ನಾನು GPSTR ಮತ್ತು HSTRಗೆ ಪ್ರಿಪೇರ್ ಆಗ್ತಿದ್ದೀನಿ. ಸೊ GPSTRಗೆ ಫಿಸಿಕ್ಸ್ ಕೇಳ್ತಾರೆ, ಯಾಕಂದರೆ ನಾನು CB method, ಅದರಲ್ಲಿ ಫಿಸಿಕ್ಸು ಮ್ಯಾಥ್ಸು ಕೂಡ ಕೇಳ್ತಾರೆ. ಅದಕ್ಕೆ ಅದು ಸಿಲೆಬಸ್ ಕಾಪಿ ಬರ್ಕೊಂಡು ಅದರಲ್ಲಿ ಏನಿದೆ ಅಷ್ಟನ್ನು ಮಾತ್ರ ಓದ್ಕೊಳ್ತೀನಿ. ಈ ಥರ ಸಿಲೆಬಸ್ ಕಾಪಿನ ಬರ್ಕೊಂಡಿದ್ದೀನಿ ನೋಡಿರಿ. ಮೆಜರ್ಮೆಂಟ್ಸು ಮತ್ತು ಯೂನಿಟ್ಸು, ಮ್ಯಾಗ್ನೆಟಿಸಮ್ಮು, ಎಲೆಕ್ಟ್ರಿಸಿಟಿ ಆ್ಯಂಡ್ ಡೈನಮಿಕ್ಸ್ ಬಗ್ಗೆ ಕೇಳ್ತಾರೆ, ಗ್ರಾವಿಟೇಷನ್ ಬಗ್ಗೆ ಕೇಳ್ತಾರೆ, ಮತ್ತು heat, optics, sound, next universe ಬಗ್ಗೆ ಕೇಳ್ತಾರೆ, ಸೋಲಾರ್ ಸಿಸ್ಟಮ್ ಇರುತ್ತಲ್ಲ ಅದ್ರ ಬಗ್ಗೆ. ನೆಕ್ಸ್ಟು ಇದು 6th standard. ಇದನ್ನು ನಾನು ಒಂದು ಆ್ಯಪ್ ಇದೆ NCERT books ಅಂತ, ಆ ಬುಕ್ಸಲ್ಲಿ ಬುಕ್ಸು ಸಿಗುತ್ತೆ ಮತ್ತು ನೋಟ್ಸು, ರೆಡಿ ನೋಟ್ಸು ಸಿಗುತ್ತೆ. ಅದರಿಂದ ನಾನು ಬರ್ಕೊಂಡಿದ್ದೀನಿ, ನೋಟ್ಸ್ ಮಾಡ್ಕೊಂಡಿದ್ದೀನಿ. ಸೊ ಈಸಿ ಈಸಿ ಟಾಪಿಕ್ ಇರ್ತಾವಲ್ಲ, ನನಗೆ ಗೊತ್ತಿಲ್ಲದ ಬರ್ಕೊಂಡಿದ್ದೀನಿ. ಇದು 7th standard physics, ಇದು 8th ಸ್ಟ್ಯಾಂಡರ್ಡ್ದು. ಸೊ ಮೆಟಲ್ಸ್, ನಾನ್ ಮೆಟಲ್ಸ್ ಕೆಮಿಸ್ಟ್ರಿಲಿ ಬರುತ್ತೆ, ನಾನು ಇದರಲ್ಲೇ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಫೋರ್ಸ್ ಆ್ಯಂಡ್ ಪ್ರೆಷರು, ಫ್ರಿಕ್ಷನ್ನು, ಇದೆಲ್ಲ ಸೌಂಡು ಮತ್ತು ಲೈಟ್ ಬಗ್ಗೆ ಇದರಲ್ಲೆಲ್ಲ ಒಂದು ಕ್ವಶನ್ ಇದ್ದೇ ಇರುತ್ತೆ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮಲ್ಲೂ ಅಷ್ಟೇ. ಅದಕ್ಕಾಗಿ ನಾನು ಈ ರೀತಿ ನೋಟ್ಸ್ ಮಾಡಿಕೊಂಡ್ರೆ ನಂಗೆ ರಿವಿಷನ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಹ್ಯೂಮನ್ I ಬಗ್ಗೆ ಕೇಳ್ತಾರೆ, ಸ್ಟ್ರಕ್ಚರ್ ಅದ್ರದ್ದು, ಅದ್ರ ಪಾರ್ಟ್ಸ್, ಫಂಕ್ಷನ್ನು ಎಲ್ಲ ಕೇಳ್ತಾರೆ. ನೆಕ್ಸ್ಟು ಸೋಲಾರ್ ಸಿಸ್ಟಮ್ ಬಗ್ಗೆನೂ ಅಷ್ಟೇ ಕೇಳ್ತಾರೆ. ಇದು ಗ್ರಹಗಳ ಬಗ್ಗೆನೂ ಅಷ್ಟೇ, ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ನೆಪ್ಚೂನ್, ಯುರೇನಸ್ ಎಲ್ಲ ಇದ್ರ ಬಗ್ಗೆನೂ ಕೇಳ್ತಾರೆ. ಸೊ ಇದು ಕ್ಷುದ್ರ ಗ್ರಹಗಳು ಯಾವ್ಯಾವು, ಧೂಮಕೇತುಗಳು ಮತ್ತು ಉಲ್ಕೆಗಳು, ಇದ್ರ ಬಗ್ಗೆನೂ ಕ್ವಶನ್ ಕೇಳ್ತಾರೆ. ಹಾಗಾಗಿ ಈ ನೋಟ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಇದು 9th standard motion ಬಗ್ಗೆ ಇದೆ. ಸೊ ಇದರಲ್ಲೂ ಅಷ್ಟೇ first law of motion, second law of motion, SI unit ಬಗ್ಗೆನೂ ಕೇಳ್ತಾರೆ, SI unit of speed, velocity ಮತ್ತು ಆಕ್ಸಲ್ರೇಷನು ಇದ್ರ ಬಗ್ಗೆ ಎಲ್ಲ ಕೇಳ್ತಾರೆ. ಫಾರ್ಮುಲದ ಬಗ್ಗೆನೂ ಕೇಳ್ತಾರೆ ಕ್ವಶನ್ನು.
Next force and Newton's law of motion ಬಗ್ಗೆನೂ ಕೇಳ್ತಾರೆ ನೋಡಿರಿ. First law, second law, third law. ಮತ್ತು ಗ್ರಾವಿಟೇಷನ್ ಬಗ್ಗೆನೂ ಅಷ್ಟೇ, ಗ್ರಾವಿಟೇಷನಲ್ ಫೋರ್ಸು ಅದ್ರದ್ದು ಫಾರ್ಮುಲಾನು ಕೇಳ್ತಾರೆ. ನೆಕ್ಸ್ಟ್ ಜಿ ವ್ಯಾಲ್ಯೂನು ಕೇಳ್ತಾರೆ. ಈ ರೀತಿ ನೋಟ್ಸ್ ಮಾಡ್ಕೊಂಡು ಇಟ್ಕೊಂಡ್ರೆ ಈಸಿ ಆಗುತ್ತೆ. Next work and energy, SI unit of ಎನರ್ಜಿನೂ ಕೇಳ್ಬೋದು, ಜೌಲ್. ಸೊ ಈ ರೀತಿ kinetic energy, potential energy. So ಈ ರೀತಿ ನೋಟ್ಸ್ ಮಾಡ್ಕೊಂಡಿದ್ದೀನಿ ನಾನು. ಆಮೇಲೆ ಸೌಂಡ್ ಬಗ್ಗೆನೂ ಅಷ್ಟೇ, ಇನ್ಫ್ರಾಸೋನಿಕ್ ಸೌಂಡು, ಅಲ್ಟ್ರಾಸೋನಿಕ್ ಸೌಂಡು, ಅದ್ರದ್ದು ಯೂಸಸ್ಸು, ಇದು ಸೋನಾರು, ಇದ್ರ ಬಗ್ಗೆ ಎಲ್ಲ ಕೇಳ್ತಾರೆ. ಇದು ನೆಕ್ಸ್ಟು 10th ಸ್ಟ್ಯಾಂಡರ್ಡಿಂದು. ಮತ್ತು ಎಲೆಕ್ಟ್ರಿಸಿಟಿ ಇದು, ಇದ್ರ ಬಗ್ಗೆನೂ ಕೇಳ್ತಾರೆ. SI ಯೂನಿಟ್ಗಳು ತುಂಬ ಇಂಪಾರ್ಟೆಂಟು ಫಿಸಿಕ್ಸಲ್ಲಿ. ಈ ಥರ ಸಿಂಬಲ್ ಕೊಟ್ಟು ಇದು ಯಾವ್ದು ಫಂಕ್ಷನ್ ಅದು ಸಿಂಬಲಿಂದು ಅಂತ ಕೇಳ್ಬೋದು. ನೀವು ಹೋದ ಸಲ ನಮ್ಮ TET ಎಕ್ಸಾಮಲ್ಲಿ ರೆಸಿಸ್ಟೆನ್ಸ್, ವೇರಿಯೇಬಲ್ ರೆಸಿಸ್ಟೆನ್ಸ್ ಬಗ್ಗೆ ಈ ಥರ ಸಿಂಬಲ್ ಕೊಟ್ಟು ಯಾವುದು ಇದು 4 ಆಪ್ಷನ್ ಕೊಟ್ಟಿದ್ರು, ರೆಸಿಸ್ಟೆನ್ಸಾ ಅಥವಾ ವೇರಿಯೇಬಲ್ ರೆಸಿಸ್ಟೆನ್ಸಾ ಅಥವಾ ಆ್ಯಮೀಟರಾ ವೋಲ್ಟಮೀಟರ್ ಅಂತ. ಈ ಥರ ಓಮ್ಸ್ ಲಾನು ಇಂಪಾರ್ಟೆಂಟು. ಸೊ ಈ ರೀತಿ ನಾನು ನೋಟ್ಸ್ ಮಾಡ್ಕೊಂಡಿದ್ದೀನಿ ಎಲ್ಲ. ನೆಕ್ಸ್ಟು ಇದು ಕೂಡ ಫಿಸಿಕ್ಸ್ ನೋಟ್ಸೇನೆ. ಇದು ಲೆನ್ಸ್ ಬಗ್ಗೆ ಮಾಡ್ಕೊಂಡಿದ್ದೀನಿ ಇದನ್ನು, convex lens, concave lens. So ಈ ರೀತಿ ನೋಟ್ಸ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಸೊ ರಿಫ್ಲೆಕ್ಷನು, ರಿಫ್ರ್ಯಾಕ್ಷನ್ನು. ಸೊ ಇವನು conversion of temperature from one scale to another scale ಇದನ್ನು ಕೇಳ್ತಾರೆ. Celsius to Kelvin, Kelvins to Celsius, ಮತ್ತು ಫ್ಯಾರನೀಟು, ಫ್ಯಾರನೀಟಿಂದ ಕೆಲ್ವಿನಿಗೆ, ಕೆಲ್ವಿನಿಂದ ಫ್ಯಾರನೀಟಿಗೆ ಯಾವ ರೀತಿ ಫಾರ್ಮುಲಾ ಈಸಿಯಾಗಿ ನೆನಪಿಡ್ ಫಾರ್ಮುಲಾ ಇದೆ, ಅದ್ರ ಮೇಲೆ ಕ್ವಶನ್ ಇದ್ದೇ ಇರುತ್ತೆ. ನೆಕ್ಸ್ಟು ಹೀಟ್ ಆ್ಯಂಡ್ ಎಫೆಕ್ಟ್ ಬಗ್ಗೆನೂ ಕೇಳ್ತಾರೆ ಕ್ವಶನ್, ಲೈಟ್ ಬಗ್ಗೆನೂ ಕೇಳ್ತಾರೆ. ಸೊ ಹಾಗಾಗಿ ಎಲ್ಲ ರೀತಿಯೂ ನೋಟ್ಸ್ ಮಾಡ್ಕೊಂಡಿದ್ದೀನಿ ನಾನು, ರಿವಿಷನ್ ಮಾಡಬೇಕಷ್ಟೇ ಈಗ. ಇಷ್ಟು ಇದು ಬಗ್ಗೆ, ಇದ್ರ ಬಗ್ಗೆನೂ ಕೇಳ್ತಾರೆ. ಒಂದು ಲ್ಯಾಕ್ಟೋಮೀಟರ್ ಏನೋ ಇದು ಮಾಡುತ್ತೆ, ಹಾಲಿನ ಶುದ್ಧತೆ, ಹೈಡ್ರೋಮೀಟರ್ ಮತ್ತು ಅನಿಮೋಮೀಟರು, ಇದ್ರ ಬಗ್ಗೆ ಎಲ್ಲ ಕೇಳ್ತಾರೆ ಕ್ವಶನ್ನು. ಸೊ ಇಷ್ಟು ಫಿಸಿಕ್ಸ್ ನೋಟ್ಸು ಮಾಡ್ಕೊಂಡಿದ್ದೀನಿ ನಾನು ಅಪ್ ಟು 10 ತನಕ. ನೆಕ್ಸ್ಟು ಇದು ಕೆಮಿಸ್ಟ್ರಿ ನೋಟ್ಸು. ಕೆಮಿಸ್ಟ್ರಿ ನೋಟ್ಸು ಅಷ್ಟೇ 6th to 10th ಮಾಡ್ಕೊಂಡಿದ್ದೀನಿ ನಾನು ನೋಟ್ಸು. ಇದಕ್ಕೂ ಅಷ್ಟೇ ನಾನು ಸಿಲೆಬಸ್ ಬರ್ಕೊಂಡಿದ್ದೀನಿ, GPSTರಿಗೆ ಏನೇನು ಕೇಳ್ತಾರೆ ಅಂತ. ಅದೇ ಎಲ್ಲ ಎಕ್ಸಾಮಿಗೂ ಹೆಲ್ಪ್ ಆಗುತ್ತೆ. Structure of atom, classification of element, chemical bond, electronic configuration and molecular behaviour, next matter, chemical reaction, acid base salts and carbon and its compound, metals, non metals, so chemical properties, solution, chemical in our daily life, ಇದ್ರ ಬಗ್ಗೆ ಎಲ್ಲ ಕ್ವಶನ್ ಕೇಳ್ತಾರೆ. ಹಂಗಾಗಿ 6th chapter ಇದು ಸೆಪ್ರೇಷನ್ ಆಫ್ ಸಬ್ಸ್ಟೆನ್ಸು. ಸೊ ಈ ರೀತಿ ಮಾಡ್ಕೊಂಡಿದ್ದೀನಿ. ಇದು 7th ಸ್ಟ್ಯಾಂಡರ್ಡಿಂದು ಆ್ಯಸಿಡ್ ಬೇಸ್ ಸಾಲ್ಟು.
ಲೈವ್. ಮತ್ತು ನೆಕ್ಸ್ಟ್ ಇದು ಏಯ್ತ್ ಸ್ಟ್ಯಾಂಡರ್ಡಿಂದು ಸಿಂಥೆಟಿಕ್ ಫೈಬರ್ ಆ್ಯಂಡ್ ಪ್ಲಾಸ್ಟಿಕ್ಕು. ಈ ಇತ್ತೀಚಿನ ಎಕ್ಸಾಮಲ್ಲಿ ಸಿಂಥೆಟಿಕ್ ಫೈಬರ್ ಬಗ್ಗೆ ಜಾಸ್ತಿ ಕ್ವಶನ್ ಕೇಳ್ತಾ ಇದ್ದಾರೆ ನೋಡಿ. ರಯಾನು, ಪಾಲಿಯೆಸ್ಟರು, ನೈಲಾನು ಇದ್ರ ಬಗ್ಗೆ ಒಂದು ಕ್ವಶನ್ ಇದ್ದೇ ಇರುತ್ತೆ. ಆಕ್ರಾಲಿಕ್ಕು, ಯೂಸಸ್ಸು ಇದ್ರ ಬಗ್ಗೆ ಎಲ್ಲ ಕೇಳ್ತಾರೆ. Thermo plastic, thermosetting plastic, next coal and petroleum. So ಈ ರೀತಿ ನೋಟ್ಸ್ ಮಾಡ್ಕೊಂಡಿದ್ದೀನಿ ನಾನು ಕೆಮಿಸ್ಟ್ರಿನ. ಇದು solid, liquid, gases, ninth standard ಇದು ಕೆಮಿಸ್ಟ್ರಿ. ಇದು ಕನ್ವರ್ಷನ್ನು ಕೇಳಿ, inter conversion of three types of matter ಇದು ಕೇಳ್ತಾರೆ. ಸಬ್ಲಿಮೇಷನ್ ಅಂದರೆ ಏನು, ಕಂಡೆನ್ಸೇಷನ್ ಅಂದರೆ ಏನು, ವೇಪರೈಸೇಷನ್ ಅಂದರೆ ಏನು, ಸಾಲಿಡಿಫಿಕೇಷನ್ ಅಂದರೆ ಏನು. ಸೊ ಇದ್ರ ಬಗ್ಗೆನೂ ಕೇಳ್ತಾರೆ. ನೆಕ್ಸ್ಟು ಇದು ನೈನ್ತ್ ಆಟಮ್ಸ್ ಆ್ಯಂಡ್ ಮಾಲಿಕ್ಯೂಲ್ಸ್ದು ಚಾಪ್ಟರು. ಇದು ಸ್ಟ್ರಕ್ಚರ್ ಆಫ್ ಆಟಮು. ಆಟಮ್ಸ್ ಬಗ್ಗೆನೂ ಅಷ್ಟೇ ಕೇಳ್ತಾರೆ. ನೆಕ್ಸ್ಟ್ ಇದು 10th chemical reaction and equation, ಇದ್ರ ಬಗ್ಗೆನೂ ಒಂದು ಕ್ವಶನ್ ಇದ್ದೇ ಇರುತ್ತೆ. ಕೆಮಿಕಲ್ ಬ್ಯಾಲೆನ್ಸ್ಡ್ ಈಕ್ವೇಷನ್ ಕೇಳ್ಬೋದು ಅಥವಾ ಫಾರ್ಮುಲಾ ಕೇಳ್ಬೋದು. Next acid, base and salt, ಇದು ಇಂಪಾರ್ಟೆನ್ಸ್ ಆಫ್ pH ಇದ್ರ ಬಗ್ಗೆನೂ ಕೇಳ್ತಾರೆ ಅಷ್ಟೇ. pH daily, ಇದು importance of pH in our daily life, ಎಷ್ಟು ಯಾವ್ಯಾವುದ್ರಲ್ಲಿ ಎಷ್ಟು pH ಇರುತ್ತೆ ಅಂತ ಕೇಳ್ತಾರೆ. ಸೊ pH of soil ಎಷ್ಟಿರುತ್ತೆ ಅಂತ ಕೇಳ್ತಾರೆ. ನೋಡಿ, our body functions between the range of 7 to 7.88 ಇರುತ್ತೆ pH level ನಮ್ಮ ಬಾಡಿಲಿ. Next carbon and its compound. So ಈ ರೀತಿ ನೋಟ್ಸ್ ಮಾಡ್ಕೊಂಡಿದ್ದೀನಿ ನಾನು. ಇಷ್ಟು ಕೆಮಿಸ್ಟ್ರಿ ನೋಟ್ಸು. ಇದು ಸೋಪಿನ ಬಗ್ಗೆನೂ ಅಷ್ಟೇ ತುಂಬ ಕೇಳ್ತಾರೆ. ಎಫೆಕ್ಟ್ಸ್ ಆಫ್ ಸೋಪ್ ಕ್ಲೀನಿಂಗು ಮತ್ತು cleaning action of soap, soap and detergents ಕೇಳ್ತಾರೆ. ನೆಕ್ಸ್ಟು ಪೀರಿಯಾಡಿಕ್ ಟೇಬಲ್ ಬಗ್ಗೆನೂ ಕೇಳ್ತಾರೆ. ಸೊ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ ನೋಟ್ಸು. ಸೊ ಇದು ತುಂಬ ಹೆಲ್ಪ್ ಆಗುತ್ತೆ ನನಗೆ. ಇಷ್ಟು ಇದು 10th standard ತನಕ ಮಾಡ್ಕೊಂಡಿದ್ದೀನಿ ನಾನು. ನೆಕ್ಸ್ಟು ಬಯಾಲಜಿ ನೋಟ್ಸ್. ಇದು ಬಯಾಲಜಿನೂ ಅಷ್ಟೇ, ನಾನು ಈ ಬಯಾಲಜಿನ ಅಪ್ ಟು 12 ತನಕನೂ ನೋಟ್ಸ್ ಮಾಡ್ಕೊಂಡಿದ್ದೀನಿ, 12th standard ತನಕ. ಅಷ್ಟೇ ಸಿಲೆಬಸ್ ಬರ್ಕೊಂಡಿದ್ದೀನಿ. Living world, life process in plant, reaching of age adolescence, life process in animal, natural resources, soil erosion meaning, pollution, water, green house effect, ecosystem, cytology and classification of organisms. Next evolution, human evolution, micro organisms, tissues, genetics, animal resource and ರೆಫರೆನ್ಸಲ್ಲಿ ಯಾವ್ಯಾವುದು 6th to 12th NCERT book refer ಮಾಡಿದ್ದೀನಿ ಮತ್ತು ಸ್ಟೇಟ್ ಸಿಲೆಬಸ್ಸು. ಮತ್ತು ನೆಕ್ಸ್ಟ್ ನಿಮ್ಗೆ ಯಾವುದಾದ್ರೂ ಬೇಕಾದರೆ ಬುಕ್ಸ್ ರೆಫರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದು 6th ಸ್ಟ್ಯಾಂಡರ್ಡಿಂದು ಬಯಾಲಜಿ ನೋಟ್ಸು.
ಇದು 7th standard ಮಾಡ್ಕೊಂಡಿದ್ದೀನಿ, 8th standard ಇದು. ಇದು 9th ಸ್ಟ್ಯಾಂಡರ್ಡ್ದು. ಈ ಥರ ಎಲ್ಲ ಕೇಳ್ತಾರೆ, ಸ್ಟ್ರಕ್ಚರ್ ಕೊಟ್ಬಿಟ್ಟು ಇದು ಯಾವ ಸೆಲ್ಲು ಅಂತ ಕೇಳ್ತಾರೆ. ಪ್ಲಾಂಟ್ ಸೆಲ್ಲು, ಅನಿಮಲ್ ಸೆಲ್ಲು ಕೇಳೇ ಕೇಳ್ತಾರೆ ಕ್ವಶನು. ಟಿಶ್ಯೂಸ್ ಬಗ್ಗೆನೂ ಅಷ್ಟೇ ಒಂದು ಕ್ವಶನ್ ಇದ್ದೇ ಇರುತ್ತೆ ಎಲ್ಲ ಎಕ್ಸಾಮಲ್ಲೂ. ಇಷ್ಟು ನೋಟ್ಸ್ ಈ ಥರ ಮಾಡಿಕೊಂಡ್ರೆ ನಮಗೆ ಮತ್ತು ಪದೇ ಪದೇ ನೋಟ್ಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋಲ್ಲ, ರಿವಿಷನ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನಾನು ಈ ರೀತಿ ನೋಟ್ಸ್ ಮಾಡ್ಕೊಂಡಿದ್ದೀನಿ. ಇದು 10th standard ತನಕ ಇದೆ. ಇದು ಅಷ್ಟೇ ಸೈನ್ಸ್ ನೋಟ್ಸೇ ಇದು. ನಾನು ಬರ್ಕೊಂಡಿದ್ದೀನಿ ಸಿಲೆಬಸ್ ಪ್ಯಾಟ್ರನ್ HSTರಿಗೆ ಯಾವ ರೀತಿ ಕೇಳ್ತಾರೆ, ಎಷ್ಟು ಮಾರ್ಕ್ಸ್ ಇರುತ್ತೆ, ಎಷ್ಟೆಷ್ಟು ಆ್ಯಡ್ ಮಾಡ್ತಾರೆ ಎಲ್ಲ ಬರ್ಕೊಂಡು ಈ ರೀತಿ ನೋಟ್ಸ್ ಮಾಡ್ಕೊಂಡಿದ್ದೀನಿ. ಸೊ ಇದಿಷ್ಟು ಬಯಾಲಜಿದು. ಇದು ಅಷ್ಟೇ ಬಯಾಲಜಿದೇ. ಇದು ಕ್ವಶನ್ ಪೇಪರ್ ಸಾಲ್ವ್ ಮಾಡಿದ್ದೀನಿ ನಾನು. ಅದ್ರದ್ದು CETಲಿ ಯಾವ್ಯಾವ ಕ್ವಶನ್ ಕೇಳಿದ್ದಾರೆ ಅಂತ HSTR 2015ರಲ್ಲಿ. ಇಷ್ಟು ನೀಟಾಗಿ ನೋಟ್ಸ್ ಮಾಡ್ಕೊಂಡಿದ್ದೀನಿ. ಸೊ ಈಗ ರಿವಿಷನ್ ಮಾಡಬೇಕು. ಇವತ್ತು ಎಲ್ಲ ಟಾಪಿಕ್ಸ್ನು ಮುಗಿಸ್ಬೇಕಂತ ಅಂದ್ಕೊಂಡಿದ್ದೀನಿ, ಕೆಮಿಸ್ಟ್ರಿ, ಬಯಾಲಜಿ ಮತ್ತು ಫಿಸಿಕ್ಸ್ನ. ಇದು ಅಷ್ಟೇ ಝೈಲಮ್ ಫೋಯ್ಲಮ್ ಬಗ್ಗೆನೂ ಕೇಳ್ತಾರೆ. ಸೊ ಇದು ಫಸ್ಟ್ PUC, second PUC ಎರಡು ಸಬ್ಜೆಕ್ಟ್ ಇದೆ ಇದರಲ್ಲಿ. ಯಾಕಂದರೆ ನಮಗೆ GPSTR HSTRಗೆ PUCಲೇ ಜಾಸ್ತಿ ಕೇಳೋದು, PUC level ಕ್ವಶನ್ನೇ. ಅದಕ್ಕಾಗಿ ನಾನು PUC notes ಮಾಡ್ಕೊಂಡಿದ್ದೀನಿ ಬಯಾಲಜಿ. ನಾನು ಈ ಸೈನ್ಸ್ ನೋಟ್ಸನ್ನು ಫುಲ್ಲು ನಾನು ಸೈನ್ಸ್ ಸಬ್ಜೆಕ್ಟನ್ನು NCERTನ ಒಂದು ಆ್ಯಪ್ ಇದೆ NCERT books ಅಂತ, ಅದನ್ನು ನೋಡಿ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲೇ ಓದ್ಕೊಂಡು ಡೌನ್ಲೋಡ್ ಮಾಡ್ಕೊಂಡಿರೋದು. ಯಾವ ಆನ್ಲೈನಲ್ಲಿ ಏನು ತರಿಸಲಿಲ್ಲ, ಯಾಕಂದರೆ ನನಗೆ ಟೈಮ್ ಇತ್ತು. ಇದನ್ನು 1 ಇಯರ್ ಒಂದು 6 ಮಂತ್ಸ್ ಆಯಿತು ನಾನು ನೋಟ್ಸ್ ಮಾಡಿಕೊಂಡು. ಸೊ ಫೋನಲ್ಲೇ ನೋಡಿಕೊಂಡು ನೋಟ್ಸ್ ಮಾಡ್ಕೊಂಡಿದ್ದು NCERT ಬುಕ್ಕಲ್ಲೇ, ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ನೀವು ಒಂದು ಆ್ಯಪ್ ಇದೆ NCERT books ಅಂತ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ವಿತ್ ಬುಕ್ಸು ಮತ್ತು ನೋಟ್ಸು ಎಲ್ಲನೂ ಸಿಗುತ್ತೆ, ಅದರಲ್ಲಿ ಅವೈಲೇಬಲ್ ಇದೆ. ಸೊ ಬೇಕಾದರೆ ಗೂಗಲ್ಸ್ ಪ್ಲೇಸ್ಟೋರಲ್ಲಿ ನೋಡಿ ಸಿಗುತ್ತೆ. ಸೊ ಇಷ್ಟು ಓದ್ಕೊಂಡ್ರೆ ಸಾಕು, ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೂ ಯೂಸ್ ಆಗುತ್ತೆ. 6th to 12th ಎಲ್ಲ ಬುಕ್ಕು ಅವೈಲೇಬಲ್ ಇದೆ ಆ ಆ್ಯಪಲ್ಲಿ, ವಿತ್ ನೋಟ್ಸು ಕೂಡ ಅವೈಲೇಬಲ್ ಇದೆ. ಪ್ಲೇಸ್ಟೋರಲ್ಲಿ ಚೆಕ್ ಮಾಡಿ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.